ಇತಿಹಾಸಕಾರರು, ಆರ್ಕಿಯಾಲಜಿಸ್ಟ್ಗಳು ಮತ್ತು ಕವಿಗಳು ಒಂದು ರಾಷ್ಟ್ರ ನಿರ್ಮಾಣದಲ್ಲಿ ತುಂಬಾ ಮುಖ್ಯವಾದಂತಹ ಪಾತ್ರವನ್ನ ವಹಿಸ್ತಾ ಬಂದಿದ್ದಾರೆ. ಸಾಹಿತ್ಯ ಅಕಾಡೆಮಿ ಈ ತರದ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಿದೆ. ಕಲ್ಗುಡಿ ಮೇಷ್ಟ್ರು ಸಾಹಿತ್ಯ ಅಕಾಡೆಮಿಯ ಭಾಗ ಆದ್ಮೇಲೆ ಸುಮಾರು ಸರಿ, ಎರಡ್ ಮೂರ್ ಸಾರಿ, ಸುಮಾರು ಸರಿ ಇಲ್ಲ, ಎರಡ್ ಮೂರ್ ಸರಿ ಮಾತಾಡ್ಕೊಂಡಿದ್ವಿ ನಾವು ಅಂತ. ಲಾಸ್ಟ್ ಟೈಮ್ ಕೂಡ ಒಂದು ಕಾರ್ಯಕ್ರಮಕ್ಕೆ ಹೇಳಿದ್ರು, ಬರೋದಕ್ಕಾಗಿರ್ಲಿಲ್ಲ ನನಗೆ ಅಂತ. ಒಂದು ನವೆಂಬರ್ ತಿಂಗಳು ಅಂತ ಈಗಾಗಲೇ ಹೇಳಿದರೆ, ಕರ್ನಾಟಕದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಕವಿಗಳು ಮತ್ತು ಬೇರೆ ಬೇರೆ ಜಾನ್ರ್ಗಳಲ್ಲಿ ಬರೀತಿರುವಂತ ಬರಹಗಾರರು ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಇವತ್ತು ಇವತ್ತು ಹದಿನಾರನೇ ತಾರೀಕು ಮತ್ತು ಹತ್ತೊಂಬತ್ತನೇ ತಾರೀಕು ಮೂರು ದಿನ ಈ ಕಾರ್ಯಕ್ರಮ ನಡೀತಾ ಇದೆ ಅಂತ. ಒಂದು ಸಾಹಿತ್ಯದ ಕ್ಷೇತ್ರದಲ್ಲಿ ತಾವುಗಳೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಿ, ಸಾಹಿತ್ಯನ ಓದ್ತಾ ಇದ್ದೀರಿ ಮತ್ತು ಸಾಹಿತ್ಯ ಸೃಷ್ಟಿ ಕೆಲಸದಲ್ಲೂ ಕೂಡ ತಾವುಗಳು ಇದ್ದೀರಿ. ಇವತ್ತು ಸಾಹಿತ್ಯದ ಪ್ರಮುಖ ಪ್ರಕಾರಗಳು ಅಂತ ಅನ್ನಿಸ್ಕೊಂಡ ಕಾವ್ಯ ಮತ್ತು ಕತೆ ಈ ಎರಡೂ ಕೂಡ ಜನಗಳಿಂದ ದೂರ ಆಗ್ತಾ ಇದೆ ಅನ್ನೋ ತರದ ಒಂದು ಆತಂಕ ಬಹುಶಃ ಕನ್ನಡದಲ್ಲಿ ಅಷ್ಟೇ ಅಲ್ಲ, ನಾನು ಬೇರೆ ಬೇರೆ ಭಾಷೆಗಳು ಗಮನಿಸ್ತಾ ಇದ್ದಾಗಲೂ ಆ ಬೇರೆ ಬೇರೆ ಭಾಷೆಗಳ ಜನ ಕೂಡ ಅದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪುಸ್ತಕದ ಅಂಗಡಿಗಳಲ್ಲಿ ನಾನು ಬಂದ ಕೂಡಲೇ ಮೇಷ್ಟ್ರು ಮತ್ತೆ ಸಾಹಿತ್ಯ ಅಕಾಡೆಮಿಯ ಗೆಳೆಯರನ್ನು ಕೇಳಿದೆ ನಾನು, ಯಾವ ಪುಸ್ತಕಗಳು ಹೋಗ್ತಿದ್ದಾವೆ, ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಯಾವ ಪುಸ್ತಕಗಳು ಹೆಚ್ಚು ಸೇಲಾಗಿದ್ದಾವೆ, ಯಾರ ಪುಸ್ತಕಗಳು ಹೆಚ್ಚು ಸೇಲಾಗಿದ್ದಾವೆ ಅನ್ನೋದು ಏನಾದರೂ ದಾಖಲೆ ಇದ್ರೆ ಮುಂದಿನ ದಿನಗಳಲ್ಲಿ ಅದ್ರ ಮೇಲೆ ಒಂದು ಪುಸ್ತಕ ಮಾಡ್ಬೋದು ಅಂತ. ಯಾಕೆಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ದಾಖಲೆ ಆಗ್ತದೆ ಅದು ಅಂತ. ಪುಸ್ತಕದ ಓದು ಕಡಿಮೆ ಆಗ್ಲಿಲ್ಲ ಅಂತ, ಆದ್ರೆ ಯಾವ ಪುಸ್ತಕಗಳನ್ನ ಜನ ಓದ್ತಾ ಇದ್ದಾರೆ ಅನ್ನೋದು ಆ ಕಡಿಮೆ ಗಮನಿಸಬೇಕಾಗಿರುವಂತ ಮತ್ತು ಅಧ್ಯಯನ ಮಾಡ್ಬೇಕಾಗಿರುವಂತ ವಿಚಾರ ಅದು ಅಂತ. ಒಂದು ನಾವು ಸುಮ್ಮನೆ ಒಂದು ಕ್ರೂಡ್ ಆಗಿ ಒಂದು ಅಬ್ಸರ್ವ್ ಮಾಡೋದಾದ್ರೆ, ಆ ಮೊದಲಿಗೆ ಅತಿ ಹೆಚ್ಚು ಪುಸ್ತಕಗಳು ಸೇಲಾಗಿದ್ದು ಜಗತ್ತಿನ ಮಟ್ಟದಲ್ಲಿ ಶೇಕ್ಸ್ಪಿಯರ್ ಪುಸ್ತಕಗಳು ಅಂತ. ಶೇಕ್ಸ್ಪಿಯರ್ ಪುಸ್ತಕಗಳ ನಂತರ, ಯಾಕೆಂದ್ರೆ ಶೇಕ್ಸ್ಪಿಯರ್ ಪುಸ್ತಕಗಳು ಅಚ್ಚಾದ ಕೂಡಲೇ ಜಗತ್ತಿನ ಬೇರೆ ಬೇರೆ ಕಡೆ ಆಗ ಟ್ರಾನ್ಸ್ಪೋರ್ಟೇಷನ್ ಅಷ್ಟು ಕಷ್ಟ ಇದ್ದಾಗ್ಲೂ ಕೂಡ ಬ್ರಿಟಿಷ್ ವಸಾಹತು ದೇಶಗಳಲ್ಲಿ ಶೇಕ್ಸ್ಪಿಯರ್ ಪುಸ್ತಕಗಳು ಸಿಕ್ಕಾಪಟ್ಟೆ ವೇಗವಾಗಿ ಖರ್ಚಾಗ್ತಾ ಇದ್ವು ಅಂತ ಹೇಳಿ ನಾವುಗಳೆಲ್ಲರೂ ಕೇಳಿದೀವಿ. ಯಾಕೆಂದ್ರೆ ಮೇಷ್ಟ್ರು, ಕಲ್ಗುಡಿ ಮೇಷ್ಟ್ರು ನನಗೂ ಎರಡು ವರ್ಷ ಅಧ್ಯಾಪಕರಾಗಿ ನಮ್ಮನ್ನು ರೂಪಿಸಿದವರು ಅವರು ಅಂತ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಅಂತ.
ಅದು ಆದ ನಂತರ ತಮ್ಗೆಲ್ರಿಗೂ ಗೊತ್ತಿದೆ, ಆ ಹೆಮಿಂಗ್ವೇ ಒಂದು ಕಾಲದಲ್ಲಿ ಇಡೀ ಜಗತ್ತನ್ನ ರೂಪಿಸಿದವನು. ಹೆಮಿಂಗ್ವೇಯ ಆ ಪ್ರಕಾರ ಕತೆ ಮುಖ್ಯವಾಗಿ ಸಣ್ಣ ಪ್ರಮಾಣದಲ್ಲಿ ಕಾದಂಬರಿಗಳು, ಸಣ್ಣ ಕತೆಗಳು ಮೂಲಕ ಹೆಮಿಂಗ್ವೇ ಹೆಚ್ಚು ಕಡಿಮೆ ಇಡೀ ಜಗತ್ತಿನ ಸಾಹಿತ್ಯಾಸಕ್ತರನ್ನ ಅಟ್ರಾಕ್ಟ್ ಮಾಡಿದ ಅಂತ. ಅದರ ನಂತರ ಆ ನೀವು ಗಮನಿಸಿದ್ರೆ ಮಾರ್ಕ್ವೇಸ್ ಅಂತ. ಮಾರ್ಕ್ವೇಸ್ ಪುಸ್ತಕಗಳು ಲಾರಿಗಳಲ್ಲಿ, ಟ್ರೈನ್ಗಳಲ್ಲಿ ತುಂಬಿಕೊಂಡು ತಗೊಂಡು ಹೋಗ್ತಿರ್ಬೇಕಾದ್ರೆ ಲೂಟಿ ಮಾಡಿದ, ದರೋಡೆ ಮಾಡಿದ ಪ್ರಕರಣಗಳು ಕೂಡ ಹಿಸ್ಟ್ರಿನಲ್ಲಿ ದಾಖಲಾಗಿದ್ದಾವೆ ಅಂತ ಮಾರ್ಕ್ವೇಸ್ನ ಪುಸ್ತಕಗಳು ಅಂತ. ಮಾರ್ಕ್ವೇಸ್ನ ಪುಸ್ತಕಗಳ ನಂತರ ನಾವು ಗಮನಿಸಿದ್ರೆ ಇತ್ತೀಚೆಗೆ ಎರಡು ತರದ ಪುಸ್ತಕಗಳು ಬಹಳ ತುಂಬಾ ಮುಖ್ಯವಾಗಿ ಜಗತ್ತಿನಲ್ಲಿ ಓದುಗರನ್ನ ಸೆಳೀತಾ ಇದ್ದಾವೆ. ಒಂದು ಆ ಇಸ್ರೇಲ್ನ ಪ್ರಾಧ್ಯಾಪಕ, ಹಿಬ್ರೂ ಯೂನಿವರ್ಸಿಟಿಯ ಅಧ್ಯಾಪಕ ಯುವಲ್ ನೋವಾ ಹರಾರಿ ಅಂತ. ಅವನು ಒಂದು ಪುಸ್ತಕ ನನಗೆ ಗೊತ್ತಿರೋ ಹಾಗೆ ಐದು ಕೋಟಿ ಪುಸ್ತಕಗಳು ಮಾರಾಟ ಆಗಿದ್ದಾವೆ ಅಂತ. ಫಿಫ್ಟಿ ಮಿಲಿಯನ್ ಸರಿ ಫಿಫ್ಟಿ ಮಿಲಿಯನ್ ಬುಕ್ಸ್ ಸೇಲ್ ಆಗಿದ್ದಾವೆ. ಅದು ಬಹುಶಃ ಎರಡ್ ಸಾವಿರದ ಇಪ್ಪತ್ತೊಂದರವರೆಗಿನ ಮಾಹಿತಿ. ಅದು ಆದ್ಮೇಲೆ ಎಷ್ಟಾಗಿದೆ ಅನ್ನೋದು ನೋಡ್ಬೇಕು. ಭಾರತದ ಸಂದರ್ಭದಲ್ಲಿ ಇತ್ತೀಚೆಗೆ ಅತಿ ಹೆಚ್ಚು ಪುಸ್ತಕ ಮಾರಾಟ ಆಗಿದ್ದು ನನಗೆ ಗೊತ್ತಿರುವ ಹಾಗೆ ಅರ್ಲಿ ಇಂಡಿಯನ್ಸ್ ಪುಸ್ತಕ ಅಂತ. ಅರ್ಲಿ ಇಂಡಿಯನ್ಸ್ ಹಿಂದೂಸ್ತಾನ್ ಟೈಮ್ಸ್ನ ಟೋನಿ ಜೋಸೆಫ್ ಬರೆದ ಪುಸ್ತಕ, ಮಲಯಾಳಂ ಮತ್ತು ಆ ತಮಿಳಿನಲ್ಲಿ ಅತ್ಯಂತ ಅದು ಇಮಿಡಿಯೇಟ್ ಅನುವಾದ ಆಯಿತು. ಅನುವಾದ ಆದ ಕೂಡಲೇ ನನಗೆ ಗೊತ್ತಿರೋ ಹಾಗೆ ಇಪ್ಪತ್ತೈದು ಮೂವತ್ತು ಸಾವಿರ ಪುಸ್ತಕಗಳು ಒಂದೊಂದು ಭಾಷೆನಲ್ಲಿ ಹೋಗಿದ್ದಾವೆ. ಮಲಯಾಳಂನಲ್ಲಿ ಸುಮಾರು ನಲವತ್ತು ಸಾವಿರ ಪುಸ್ತಕ ಹೋಗಿದ್ದಾವೆ ಅಂತ ಹೇಳ್ತಿದ್ದಾರೆ ಅದನ್ನ. ಇವುಗಳನ್ನ ಸುಮ್ಮನೆ ನಾವು ಗಮನಿಸಿದ್ರೆ ಅಂತ. ಮತ್ತೆ ಇಲ್ಲಿ ಸಾಹಿತ್ಯ ಅಕಾಡೆಮಿನಲ್ಲೂ ಈಗ ಹೆಚ್ಚು ಮಾರಾಟ ಆಗ್ತಿರೋ ಪುಸ್ತಕಗಳು ಒಂದು ತೇಜಸ್ವಿ ಅವ್ರ ಪುಸ್ತಕಗಳು, ಭೈರಪ್ಪನವ್ರ ಪುಸ್ತಕಗಳು ಮತ್ತು ಕುವೆಂಪು ಅವರ ರಾಮಾಯಣ ದರ್ಶನ, ಗೆಳೆಯರ ಅಕಾಡೆಮಿಯ ಗೆಳೆಯರು ಹೇಳಿದ ಪ್ರಕಾರ. ಸುಮ್ಮನೆ ಕುತೂಹಲಕ್ಕೆ ಆ ಈ ಈ ಇಷ್ಟು ಜನರನ್ನ ನಾವು ಗಮನಿಸಿದ್ರೆ ಅಂತ, ಒಂದು ಶೇಕ್ಸ್ಪಿಯರ್ ಕಾವ್ಯ ಮತ್ತು ನಾಟಕಗಳಲ್ಲಿ ಹೆಚ್ಚು ಕೆಲಸ ಮಾಡಿದವನು, ಹೆಚ್ಚು ಇನ್ಫ್ಲೂಯೆನ್ಸ್ ಮಾಡಿದ್ದು ಜಗತ್ತನ್ನ ಅವನ ನಾಟಕಗಳ ಮೂಲಕ ಅಂತ. ಹೆಮಿಂಗ್ವೇ ಸಣ್ಣ ಕಥೆಗಳ ಮೂಲಕ, ಮಾರ್ಕ್ವೇಸ್ ಕಾದಂಬರಿಗಳ ಮೂಲಕ, ಹರಾರಿ ಫ್ಯೂಚರ್ ಹಿಸ್ಟಾರಿಯನ್ ಅಂತ ಕರೀತಾರೆ ಅವನನ್ನು, ಮತ್ತು ಟೋನಿ ಜೋಸೆಫು ಜೆನೆಟಿಕ್ಸು ಮತ್ತು ಹಿಸ್ಟ್ರಿ ಇತ್ಯಾದಿಗಳನ್ನ, ಆರ್ಕಿಯಾಲಜಿ ಇದನ್ನೆಲ್ಲ ಒಳಗೊಂಡ ಒಂದು ಸಂಗ್ರಹ ರೂಪದಲ್ಲಿ ಆ ಪುಸ್ತಕವನ್ನ ಕಟ್ಟಿದ್ದಾನೆ. ಮತ್ತೆ ಕನ್ನಡದಲ್ಲಿ ತೇಜಸ್ವಿ ಅವರ ಕಾದಂಬರಿಗಳು, ಭೈರಪ್ಪನವರ ಕಾದಂಬರಿಗಳು ಮತ್ತು ರಾಮಾಯಣ ದರ್ಶನಂ ಕಾವ್ಯ.
ಇದು ಈ ಈ ಇಷ್ಟು ಪ್ರಕಾರಗಳು ಹೆಚ್ಚು ಸದ್ದು ಮಾಡ್ತಾ ಇದ್ದಾವೆ ಅಂತ. ಮತ್ತು ಈಗ ಜಗತ್ತನ್ನ ಇನ್ಫ್ಲೂಯೆನ್ಸ್ ಮಾಡ್ತಾ ಇರುವ ಮತ್ತು ಓದುಗರನ್ನ ಸೆಳೀತಾ ಇರುವಂತಹ ಜಾನ್ರ್ ಅಂದ್ರೆ ಒಂದು ಕಲ್ಚರಲ್ ರೈಟಿಂಗ್ಸ್, ಮುಖ್ಯವಾಗಿ ಆರ್ಕಿಯಾಲಜಿ, ಹಿಸ್ಟ್ರಿ. ಒಂದು ಯಾಕೆ ಈ ತರದ ಪರಿಸ್ಥಿತಿಗಳು ಉದ್ಭವ ಆಗ್ತವೆ ಅಂತೇಳಿ ಗೊತ್ತಿಲ್ಲ ನನಗೆ ಅಂತ. ಮುಖ್ಯವಾಗಿ ಇತಿಹಾಸಕಾರರು, ಆರ್ಕಿಯಾಲಜಿಸ್ಟ್ಗಳು ಮತ್ತು ಕವಿಗಳು ಒಂದು ರಾಷ್ಟ್ರ ನಿರ್ಮಾಣದಲ್ಲಿ ತುಂಬಾ ಮುಖ್ಯವಾದಂತಹ ಪಾತ್ರವನ್ನ ವಹಿಸ್ತಾ ಬಂದಿದ್ದಾರೆ ಅಂತ. ಆಧುನಿಕ ಜಗತ್ತಿನ ಇತಿಹಾಸದಲ್ಲಿ ಕಳೆದ ಎಪ್ಪತ್ತೆಪ್ಪತ್ತೈದು ವರ್ಷಗಳಲ್ಲಿ ಇವರು ತುಂಬಾ ಮುಖ್ಯವಾದ ರೋಲ್ ಅನ್ನು ನಿರ್ವಹಿಸ್ತಾ ಬಂದಿದ್ದಾರೆ. ಯಾಕೆ ಇವರು ಇವ್ರ ಇವ್ರ ರೋಲ್ ಬಹಳ ದೊಡ್ಡದಿರ್ತದೆ ಅಂತಂದ್ರೆ, ಯಾವ ರೀತಿಯ ರಾಷ್ಟ್ರ ನಮ್ದಾಗ್ಬೇಕು ಅನ್ನುವ ಆ ಒಂದು ಆಶಯ ಕವಿಗಳು ಕಟ್ತಾ ಹೋದ್ರೆ ಆ ನಮ್ಮ ನೆನಪುಗಳು ಯಾವುದು ಅನ್ನೋದು ಇತಿಹಾಸಕಾರರು ಮತ್ತು ಆರ್ಕಿಯಾಲಜಿಸ್ಟ್ಗಳು ಸೃಷ್ಟಿ ಮಾಡ್ತಾ ಹೋಗಿದ್ದಾರೆ. ರಾಷ್ಟ್ರ ಅನ್ನೋದು ಒಂದು ನೆನಪುಗಳ ನಿರ್ಮಾಣ ಆಗಿರೋದ್ರಿಂದ ಯಾವ ಯಾವ ರೀತಿಯ ನೆನಪುಗಳನ್ನ ನಮ್ಮ ಇತಿಹಾಸಕಾರರು ಕಟ್ಕೊಟ್ಟಿದ್ದಾರೆ ಅನ್ನೋದು ತುಂಬಾ ಮುಖ್ಯವಾಗಿರುವಂತ ಸಂಗತಿ ಆಗ್ತದೆ. ಜಗತ್ತು ಇವತ್ತು ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಬೇರೆ ಬೇರೆ ಕಾರಣಗಳಿಗೆ ನೂರು ವರ್ಷಗಳ ನಂತರ ಬಹಳ ಭೀಕರವಾಗಿ ವಿಘಟನೆ ಆಗ್ತಾ ಇದೆ ಅಂತ. ಒಂದು ಹೇಟ್ರೆಡ್ನೆಸ್ ಅನ್ನೋದು ಸಾವಿರದ ಒಂಬೈನೂರ ಹತ್ತರ ನಂತರ ಹತ್ತರಿಂದ ನಲವತ್ತೈದರ ವರ್ಷದವರೆಗೆ, ನಲವತ್ತೈದರ ಸಾವಿರದ ಒಂಬೈನೂರ ನಲವತ್ತೈದರವರೆಗೆ ಮೂವತ್ತೈದು ವರ್ಷಗಳ ಕಾಲ ಇಡೀ ಜಗತ್ತನ್ನು ಹೇಗೆ ಒಡೆದು ಹಾಕಿತ್ತೋ ಅದೇ ತರದ ಪರಿಸ್ಥಿತಿ ಬಹುಶಃ ಜಗತ್ತಿನಲ್ಲಿ ಇವತ್ತು ಮತ್ತೆ ಉದ್ಭವಿಸಿದೆ. ಅದು ಅದು ಕಾಲಚಕ್ರದಲ್ಲಿ ಮತ್ತೆ ಮತ್ತೆ ಸಂಭವಿಸಬೇಕಾಗಿರುವಂತ ಒಂದು ದುರಂತವೋ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ಮನುಷ್ಯ ಮನುಷ್ಯರು ಸಿದ್ಧಾಂತಗಳ ಹೆಸರಿನಲ್ಲಿ ಮತ್ತು ಆ ಬೇರೆ ಬೇರೆ ಕಾರಣಗಳ ದೃಷ್ಟಿಯಿಂದ ಒಡೆದೋಗ್ತಾ ಇದ್ದಾರೆ ಅಂತ. ಹಾಗಾಗಿ ಜಗತ್ತಿನ ಚಿಂತಕರು ಗಮನಿಸ್ತಿರೋದು ಏನು ಅಂತಂದ್ರೆ, ಈ ಈ ಸ್ಟೀಫನ್ ಹಾಕಿಂಗ್ ಎರಡ್ ಸಾವಿರದ ಹದಿನೇಳರಲ್ಲಿ ಆ ಒಂದು ಪುಸ್ತಕವನ್ನ ಬರ್ದ, ಪುಸ್ತಕ ಬರೆದ ಕೆಲವು ಕಾಲಗಳ ನಂತರ ಆತ ತೀರ್ಕೊಂಡ ಕೂಡ ಅಂತ. ಅವನ ಪುಸ್ತಕದ ಹೆಸರು Brief Answers to the Big Questions ಅಂತ. Brief Answers to the Big Questions ಪುಸ್ತಕದಲ್ಲಿ ಮೂರ್ನಾಲ್ಕು ಮುಖ್ಯವಾಗಿರುವಂತಹ ಸಂಗತಿಗಳನ್ನ ಹೇಳಿದನವನು. ಈ ಜಗತ್ತು ತುಂಬಾ ಸೀರಿಯಸ್ ಆದ ಕ್ರೈಸಿಸ್ ಅನ್ನ ಎದುರ್ತಾ ಇದೆ ಎದುರಿಸ್ತಾ ಇದೆ. ಬಹುಶಃ ಮನುಷ್ಯರ ಪಾಲಿಗೆ ಇದು ಕಡೆಯ ಶತಮಾನ. ಇದು ಇದು ನಾನು ಹೇಳ್ತಿರೋದಲ್ಲ, ಸ್ಟೀಫನ್ ಹಾಕಿಂಗ್ ಹೇಳಿದ ಮಾತು. ಮನುಷ್ಯರ ಪಾಲಿಗೆ ಇದು ಕಡೆಯ ಶತಮಾನ. ಯಾಕಂದ್ರೆ ನಾಲ್ಕು ಮುಖ್ಯವಾಗಿರುವಂತಹ ಸಂಗತಿಗಳು ಮನುಷ್ಯ ಸಂಕುಲವನ್ನ ಆ ಆತಂಕದ ಅವರ ಅಳಿವು ಉಳಿವಿನ ಪ್ರಶ್ನೆಯನ್ನ ಇವತ್ತು ಮುಂದೆ ಇಡ್ತಾ ಇದ್ದಾವೆ. ಮುಖ್ಯವಾಗಿ ದ್ವೇಷ ಅಂತ, ಮನುಷ್ಯ ಮನುಷ್ಯರ ನಡುವೆ ಉಂಟಾಗ್ತಿರುವಂತಹ ದ್ವೇಷ ಇದೆಯಲ್ಲ, ದ್ವೇಷ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಇನ್ನೊಂದು ಹೇಳ್ತಾ ಇದ್ದಾನೆ ಅವನು. Hatredness, global terrorism, global ecological crisis, global hatredness ಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಡಿಸ್ರಪ್ಟಿವ್ ವಾರ್ ವಾರ್ಫೇರ್ ಅಂತ ಕೂಡ ಕರೀತಾನೆ ಅವನು. ಈ ನಾಲ್ಕು ಕಾರಣಗಳಿಗೆ ಆ, ಬಹುಶಃ ಇಪ್ಪತ್ತೊಂದನೇ ಶತಮಾನ ಮನುಷ್ಯ ಪಾಲಿನ ಕಡೆಯ ಶತಮಾನ ಅಂತ ಹೇಳಿ ಹೇಳಿದ ಅವನು. ಈ ಈ ತರದ ಆ, ಸಂದರ್ಭದೊಳಗಡೆ ಹಿಸ್ಟಾರಿಯನ್ಸ್ ಮತ್ತು ಆ, ಮನುಷ್ಯನ ಆ, ಇತಿಹಾಸವನ್ನ ಮತ್ತು ಮನುಷ್ಯನ ಚಲನೆಯನ್ನ ಹಿಡಿದು ದಾಖಲಿಸ್ತಾ ಇರುವ ಜೆನೆಟಿಸಿಸ್ಟ್ಗಳು, ಮುಖ್ಯವಾಗಿ ಜೆನೆಟಿಕ್ಸ್ ನಲ್ಲಿ ಕೆಲಸ ಮಾಡ್ತಾ ಇರುವ ಮತ್ತು ಕಲ್ಚರ್ ಮತ್ತು ಹಿಸ್ಟ್ರಿ, ಆರ್ಕಿಯಾಲಜಿ ಗೊತ್ತಿರುವ ವಿದ್ವಾಂಸರುಗಳು ಇವತ್ತು ಹೆಚ್ಚು ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಅವರ ಪುಸ್ತಕಗಳು ಜಗತ್ತಿನಾದ್ಯಂತ ತುಂಬಾ ವೇಗವಾಗಿ ಖರ್ಚಾಗ್ತಿದ್ದಾವೆ. ಆ ತರದ ಒಂದು ಒಂದು ಇತ್ತೀಚೆಗೆ ಬಂದ ಪುಸ್ತಕ Who We Are and How We Got Here, David ರೈಟ್ನ ಪುಸ್ತಕ. ಅದು ಬಹುಶಃ ಜಗತ್ತಿನ ಎಲ್ಲ ಭಾಷೆಗಳಿಗೂ ಅನುವಾದ ಆಗ್ತಾ ಇದೆ. ಕನ್ನಡಕ್ಕೆ ಇನ್ನೂ ಆದಂಗಿಲ್ಲ. ಭಾರತದಲ್ಲಿ ಮೂರ್ನಾಲ್ಕು ಭಾಷೆಗಳಿಗೇನೋ ಅನುವಾದ ಆಗಿದೆ ಅಂತ ಕೇಳಿದ್ದೆ ನಾನು. ಹಾಗಾಗಿ ಮನುಷ್ಯರು ಒಂದೇ ಮೂಲದವರು ಧರ್ಮದ ಕಾರಣಕ್ಕೋ ಅಥವಾ ಭಾಷೆಯ ಕಾರಣಕ್ಕೋ ಇನ್ಯಾವುದೋ ಕಾರಣಗಳಿಗೆ ರಾಷ್ಟ್ರಗಳ ಹೆಸರಿನಲ್ಲಿ ಅಥವಾ ಇನ್ಯಾವುದ್ಯಾವುದೋ ಕಾರಣಗಳಲ್ಲಿ ಒಡೆದೋಗಿದ್ದಾರೆ. ಇವರು ಒಬ್ಬರೊಬ್ಬರು ಮೇಲಾಟಗಳಲ್ಲಿ, ದ್ವೇಷದ ಉತ್ಪಾದನೆಯಲ್ಲಿ ಮತ್ತು ದ್ವೇಷದಲ್ಲಿ ತೊಡಗಿದ್ದಾರೆ. ದ್ವೇಷ ಅನ್ನೋದು ಒಂದು ರಾಷ್ಟ್ರ ನಿರ್ಮಾಣದ ಒಂದು ಪರಿಭಾಷೆಯಾಗಿದೆ. ಹಾಗಾಗಿ ಅದರಿಂದ ಹೊರಗಡೆ ಬರಬೇಕಾದ್ರೆ ನಾವು ಮತ್ತೆ ಮೂಲಕ್ಕೆ ಹೋಗ್ಬೇಕು. ಮೂಲಕ್ಕೆ ಹೋಗಿ ನಾವು ಮತ್ತೆ ಒಂದುಗೂಡಬೇಕಾಗಿರುವಂತ ಅನಿವಾರ್ಯತೆ ಇದೆ ಅಂತೇಳಿ ಈ ತಳಿವಿಜ್ಞಾನಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂತ. ಒಂದ್ ಕಾಲದಲ್ಲಿ ತಳಿವಿಜ್ಞಾನ ಅನ್ನೋದು ಹಿಟ್ಲರ್ ಮತ್ತು ರಷ್ಯಾದಲ್ಲಿ ಆ ಯಾರು ಶ್ರೇಷ್ಠರು ಅನ್ನೋದನ್ನ ತೀರ್ಮಾನ ಮಾಡೋದಕ್ಕೆ ಬಳಸ್ತಾ ಇದ್ರು. ಆದ್ರೆ ಅದೇ ತಳಿವಿಜ್ಞಾನ ಕಳೆದ ಇಪ್ಪತ್ತು ವರ್ಷ, ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಮನುಷ್ಯರನ್ನ ಒಂದುಗೂಡಿಸುವ ಒಂದು ಟೂಲ್ ಆಗಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ತಳಿವಿಜ್ಞಾನದ ಜೊತೆನಲ್ಲಿ ಸಂಸ್ಕೃತಿ ಮತ್ತು ಪುರಾತತ್ವಶಾಸ್ತ್ರ, ಕಂಪ್ಯಾರಿಟಿವ್ ಲಿಂಗ್ವಿಸ್ಟಿಕ್ಸ್, ತೌಲನಿಕ ಭಾಷಾಧ್ಯಯನ, ಇವು ಇವುಗಳೆಲ್ಲವೂ ತುಂಬಾ ಮುಖ್ಯ ಆಗ್ಬೇಕಾಗಿರುವಂತ ಸಂಗತಿಗಳಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ದುರಂತ ಅಂತಂದ್ರೆ ನಮ್ಮ ಯೂನಿವರ್ಸಿಟಿಗಳು ಈ ಇಷ್ಟನ್ನು ಬಿಟ್ಕೊಟ್ಟಿದ್ದಾವೆ ಅಂತ. ಕಂಪ್ಯಾರಿಟಿವ್ ಲಿಂಗ್ವಿಸ್ಟಿಕ್ಸ್ ಅನ್ನೋದು ಯಾವ ಬಹುಶಃ ಕರ್ನಾಟಕದ ಮೇಸ್ಟರ್ ಕಲ್ಗುಡಿ ಮೇಸ್ಟರ್ ಹೇಳಬೇಕು, ಕರ್ನಾಟಕದ ಯಾವ ಯೂನಿವರ್ಸಿಟಿನಲ್ಲೂ ಕೂಡ ಅದೊಂದು ಶಿಸ್ತಾಗಿ ಕಲಿಸ್ತಾ ಇಲ್ಲ ಇವತ್ತು. ಜೆನೆಟಿಕ್ಸ್ ಅನ್ನು ಕೂಡ ಕರ್ನಾಟಕದ ಯೂನಿವರ್ಸಿಟಿಗಳಲ್ಲಿ ಕಲಿಸ್ತಾ ಇಲ್ಲ. ಆರ್ಕಿಯಾಲಜಿ ಅನ್ನೋದು, ಫಿಲಾಸಫಿ ಅನ್ನೋದು ಯೂನಿವರ್ಸಿಟಿಗಳಿಂದ ನಿರ್ಗಮಿಸಿ ಎಷ್ಟೋ ವರ್ಷಗಳಾಗೋಯ್ತು. ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ಗಳಲ್ಲಿ ಹಿಸ್ಟ್ರಿಯ ಅಧ್ಯಯನವೂ ಕೂಡ ಸರಿಯಾಗಿ ನಡೀತಾ ಇಲ್ಲ. ಈ ಆದರೆ ಈ ಜವಾಬ್ದಾರಿಗಳು ಈಗ ನಮ್ಮಂತ ಸಾಹಿತ್ಯದ ಓದ್ಕೊಂಡಂತಹ ವಿದ್ಯಾರ್ಥಿಗಳ ಮೇಲೆ ಮತ್ತು ಸಾಹಿತ್ಯದ ಕೆಲಸ ಮಾಡ್ತಿರೋರ ಮೇಲೆ ಈ ಜವಾಬ್ದಾರಿನೂ ಬಿದ್ದಿದೆ ಇವತ್ತು ಅಂತ. ಅದು ಆ ಗೊತ್ತಿಲ್ಲ, ಅದು ನಮ್ಮ ಮೇಲೆ ಬಿದ್ದಿದೆ ಅಂತ ಹೇಳೋದು ಒಂದು ಅಹಂಕಾರವೋ ಇತ್ಯಾದಿ ನೀವು ಏನೇ ಹೇಳಿ ನೀವು, ಆದ್ರೆ ಈ ಜವಾಬ್ದಾರಿಯನ್ನ ಸಾಹಿತ್ಯ ಅಧ್ಯಯನ ಮಾಡಿದವರು, ವಿಜ್ಞಾನವನ್ನ ವಿಜ್ಞಾನದ ಬಗ್ಗೆ ತಿಳುವಳಿಕೆ ಇರುವವರು ಇದು ನಿಭಾಯಿಸಲೇಬೇಕಾಗಿದೆ ಅಂತ. ಯಾಕೆಂದ್ರೆ ಮೊದಲಿಂದಲೂ ಕೂಡ ನಮ್ಮ ರಾಷ್ಟ್ರ ನಿರ್ಮಾಣದ ವಿಚಾರದಲ್ಲಿ ಪ್ರಮುಖವಾಗಿರುವಂತಹ ಪಾತ್ರ ವಹಿಸ್ತಾ ಬಂದಂತಹ ಸಾಹಿತ್ಯದ ಬರಹಗಾರರು ಮತ್ತು ಸಾಹಿತ್ಯದ ಸೃಷ್ಟಿಕರ್ತರು ಏನಿದ್ದಾರೆ ಇವ್ರ ಮೇಲೆ ಬಿದ್ದಿದೆ ಅಂತ.
ಆದ್ರಿಂದ ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಬಹಳ ದೊಡ್ಡದಿದು ದೊಡ್ಡದು ಇದೆ ಇವತ್ತು. ನಾವು ಬರೀ ಕತೆ ಮತ್ತು ಕಾವ್ಯ ಅಷ್ಟೇ ಸಾಹಿತ್ಯ ಅಂತೇಳಿ ಕೂತ್ರೆ ಆ, ಆಗೋದಿಲ್ಲ. ಯಾಕೆಂದ್ರೆ ನಾವು ಇಲ್ಲಿ ಕೇಳಿದಾಗೆ ಭೈರಪ್ಪನವರ ಪುಸ್ತಕಗಳ ಹಿಂದೆ ಕೆಲಸ ಮಾಡಿರೋದು ಯಾವುದೋ ಯಾವುದೇ ರೀತಿಯದ್ದಾಗ್ಲಿ ಅಲ್ಲಿ ಒಂದು ಹಿಸ್ಟ್ರಿ ಕೆಲಸ ಮಾಡಿದೆ ಅಂತ, ಒಂದು ಚರಿತ್ರೆಯ ಪ್ರಜ್ಞೆ ಕೆಲಸ ಮಾಡಿದೆ, ಒಂದು ಪುರಾಣದ ಪ್ರಜ್ಞೆ ಕೆಲಸ ಮಾಡಿದೆ. ಪರ್ವತರದ ಕಾದಂಬರಿಗಳಲ್ಲಿ, ಆ, ದಾಟು ತರದ ಕೃತಿಗಳಲ್ಲಿ ಅಲ್ಲೊಂದು ಹಿಸ್ಟ್ರಿ ಕೆಲಸ ಮಾಡಿದೆ ಅಂತ. ಅದು ಅದನ್ನು ಯಾವ ರೀತಿಯದ್ದಾದ್ರೂ ಆಗ್ಲಿ. ಅದು ತೇಜಸ್ವಿಯವರ ಕೃತಿಗಳ ಹಿಂದೆ ಒಂದು ಇಕಾಲಜಿಯ ಪ್ರಶ್ನೆಗಳು ಮತ್ತು ಇವತ್ತು ಹರಾರಿ ಮುಂತಾದವರು ಎತ್ತುತ್ತಾ ಇರುವಂತಹ ಪ್ರಶ್ನೆಗಳನ್ನ ಅವರು ಕರ್ವಾಲೋ ಮೂಲಕ ಮತ್ತು ಚಿದಂಬರ ರಹಸ್ಯದ ಮೂಲಕ ಅವರು ಆ ಪ್ರಶ್ನೆಯನ್ನ ಎತ್ತಿದ್ರು ಅವರು ಅಂತ. ಅವರ ಪುಸ್ತಕಗಳು ಆ ಜಾನ್ರ್ ಅನ್ನೋದು ಇವತ್ತು ಕರ್ನಾಟಕ ಮತ್ತು ಭಾರತದ ಬೇರೆ ಬೇರೆ ಭಾಷೆಗಳಲ್ಲಿ ಆ- ಆ ಜಾನ್ರ್ ತುಂಬಾ ಮುಖ್ಯ ಆಗ್ತದೆ ಮತ್ತು ಜಗತ್ತಿನ ಆ, ಪರಿಭಾಷೆ ಕೂಡ ಆಗಿ ನುಡಿಗಟ್ಟಾಗಿ ರೂಪುಗೊಳ್ತಾ ಇದೆ ಅದು. ಯಾಕೆಂದ್ರೆ ಇಕಾಲಜಿಯ ಕ್ರೈಸಿಸ್ ಮತ್ತು ಆ ಹಿಸ್ಟ್ರಿಯ ಕ್ರೈಸಿಸ್ ಮತ್ತು ಆ, ದ್ವೇಷವನ್ನು ನಿಭಾಯಿಸಬೇಕಾಗಿರುವಂತ ಅನಿವಾರ್ಯತೆಯ ಕ್ರೈಸಿಸ್ಸು, ಈ ಈ ಸಂಗತಿಗಳು ಆ, ಕರ್ನಾಟಕ, ಭಾರತ ಹಾಗೂ ಜಗತ್ತನ್ನ ಆ, ಇವತ್ತು ಆ, ಸೆಳೀತಾ ಇದ್ದಾವೆ ಮತ್ತು ಅನಿವಾರ್ಯವಾಗಿರುವಂತ ಒಂದು ನುಡಿಗಟ್ಟಾಗಿ ರೂಪುಗೊಳ್ತಾ ಇದೆ. ಆ, ರಾಮಾಯಣ ದರ್ಶನಂ ಆ, ಕೂಡ ಅದು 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 ಯಾವ ಕಾರಣಕ್ಕೆ ಅಟ್ರಾಕ್ಟ್ ಮಾಡ್ತಾ ಇದೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗಿರುವಂತ ವಿಚಾರ ಆಗಿದೆ. ಮತ್ತು ಇದು ಸ್- ಆ, ಕಡೆಯದಾಗಿ ಆ, ಹೆಚ್ಚು ನನಗೂ ಸಮಯ ಇಲ್ಲ ಮತ್ತು ನೀವುಗಳು ಎಂಗೇಜ್ ಆಗ್ಬೇಕಾಗಿರೋಂಥ ಈ ವಿಚಾರಗಳನ್ನ ಚಿಂತನ ಮತ್ತು ಮಂಥನ ಸಾಹಿತ್ಯ ಅಕಾಡೆಮಿಯು ಮಾಡ್ಬೇಕಾಗಿದೆಯೋ ಏನೋ ಗೊತ್ತಿಲ್ಲ, ಮೇಷ್ಟ್ರು ಅದನ್ನ ಅವರೇ ಯೋಚನೆ ಮಾಡಬೇಕು ಅಂತ. ಕಾವ್ಯ ಅನ್ನೋದು ಕೂಡ ಆ, ಇವತ್ತು ತುಂಬಾ ಕ್ರೈಸಿಸ್ನಲ್ಲಿರುವಂತಹ ಒಂದು ಸಂಗತಿ ಅಂತ. ಆ, ಅದು ಕಾವ್ಯದ ಕ್ರೈಸಿಸ್ಸೋ ಅಥವಾ ಕವಿಗಳ ಕ್ರೈಸಿಸ್ಸೋ ಇನ್ನೂ ಅದೇನು ಮಾಡ್ಬೇಕು ಅದು ಅಂತ. ಯಾಕೆಂದ್ರೆ ಕೆಲವರು ಹೇಳ್ತಾರೆ ಪೊಯೆಟ್ರಿ ಅನ್ನುವ ಜಾನ್ರ್ ಇದ್ದದ್ದೇ ಹೀಗೆ, ಅದರ ಡಿಮಾಂಡ್ ಇಷ್ಟೇ ಇದ್ದದ್ದು ಅಂತ. ಆದ್ರೆ ಅದರ ಕ್ವಾಲಿಟಿಯ ಮೇಲೆ ಅದು ನಿರ್ಧಾರ ಆಗ್ತದೆ ಅಂತ. ಹಾಗಾಗಿ ಕವಿಗಳು ಅಂತ ಅನ್ನಿಸ್ಕೊಂಡವರು ಅಥವಾ ಕಾವ್ಯದ ಏರಿಯಾದಲ್ಲಿ ಕೆಲಸ ಮಾಡ್ತಿರುವವರು ಆ ಒಂದ್ ಸ್ವಲ್ಪ ಬೇರೆ ಬೇರೆ ಸೂಕ್ಷ್ಮಗಳ ಕಡೆಗೂ ಗಮನಿಸಬೇಕಾಗಿದೆ. ಯಾಕೆಂದ್ರೆ ಆ ಒಂದು ಆ ಒಂದು ಮಲ್ಟಿ ಡಿಸಿಪ್ಲಿನ್ ಅನ್ನೋದು ಸ- ಕವಿಗಳಿಗೆ ಇಲ್ಲದೆ ಹೋದ್ರೆ ಆ, ಕಾವ್ಯ ಕೂಡ ತೆಳುವಾಗ್ತಾ ಹೋಗ್ತದೆ ಅಂತ. ಕಥೆಯು ಆ, ಕಾದಂಬರಿಯು ತೆಳುವಾದ ಹಾಗೆ ಕಾವ್ಯ ಕೂಡ ತೆಳುವಾಗಿಬಿಡ್ತದೆ ಅಂತ. ಆ, ಕವಿಗಳು ಅಂತ ಅನಿಸ್ಕೊಂಡವರಿಗೆ ಒಂದು ಗಾಢವಾಗಿ ಒಂದು ಪರಂಪರೆಯ ಕುರಿತಾದಂತಹ ತಿಳುವಳಿಕೆ ಇರಬೇಕಾಗ್ತದೆ. ಆದ್ರೆ ಆ ಕೆಲವು ಸಾರಿ ಆ, ನಮ್ಮಲ್ಲಿ ಕಾವ್ಯವನ್ನ ಕುರಿತು ನಿರ್ವಚನಗಳು ಏನ್ ನಡೆದಿದಾವೆ, ಡಿಸ್ಕೋರ್ಸ್ಗಳು ಏನ್ ನಡೆದಿದಾವೆ, ಅಲ್ಲಿ ಆ, ತೋಂಡಿ ಪರಂಪರೆ ಮತ್ತು ಆಧುನಿಕ ಆ, ಪರಂಪರೆ ಎರಡನ್ನೂ ಕೂಡ ಎದುರಾಬದ್ರ ಇಟ್ಟು ನೋಡುವಂತ ಪ್ರಯತ್ನಗಳು ನಡೆದಿದ್ದಾವೆ ಅಂತ. ಸ್ವತಃ ಡಿ ಆರ್ ಕೂಡ ಈ ಕೆಲಸವನ್ನು ಮಾಡಿದ್ರು ಅವರು ಅಂತ.
ತೋಂಡಿ ಪರಂಪರೆ ಅಂತ ಏನು ಓರಲ್ ಟ್ರೆಡಿಷನ್ ಅಂತ ಕರಿತೀವಿ ನಾವು, oral tradition versus modern tradition ಅಂತ ಹೇಳಿ ಎರಡು ಬದ್ಧ ವೈರಿಗಳು ಅಥವಾ ಎರಡು ಎದುರಾಬದ್ರ ನಿಲ್ಲುವ ಸಂಗತಿಗಳು ಅಂತೇಳಿ ಆ, ಹೇಳ್ಕೊಡ್ಲಾಗಿದೆ ಅಥವಾ ಅದನ್ನ ಆ, ಜಗತ್ತಿನ ಮುಂದೆ ಮಂಡಿಸಲಾಗಿದೆ. ಆದ್ರೆ ಅದು ಹಂಗಿಲ್ಲ ಅದು. ಯಾಕೆಂದ್ರೆ ಆ ತೋಂಡಿ ಪರಂಪರೆ ಅಂತ ಏನು ಅಥವಾ ಜನಪದ ಅಂತ ಏನು ಕರಿತೀವಿ ನಾವು, ಆ ಜನಪದದಲ್ಲಿರಬಹುದಾದಂತಹ ರ್ಯಾಷನಲ್ ಸಂಗತಿಗಳನ್ನು ಮತ್ತು ಆಧುನಿಕ ಸಂಗತಿಗಳಲ್ಲಿರುವಂತಹ ರಾಷನಲ್ ಸಂಗತಿಗಳನ್ನು ನಾವು ಒಟ್ಟುಗೂಡಿಸ್ಕೊಂಡು ಮುಂದಕ್ಕೆ ತಗೊಂಡೋಗ್ಬೇಕಾಗಿರೋ ಅನಿವಾರ್ಯತೆ ಇದೆ. ತೋಂಡಿ ಪರಂಪರೆಯಲ್ಲಿ ಅಥವಾ ಜಾನಪದ ಪರಂಪರೆಯಲ್ಲಿ ಅಥವಾ ಅಲಿಖಿತ ಪರಂಪರೆಗಳಲ್ಲಿರುವ ಇರ್ಯಾಷನಲ್ ಆಗಿರುವಂತಹ ಅಂಶಗಳನ್ನು ಆಧುನಿಕ ಸಂಗತಿಗಳಲ್ಲಿರುವ ಇರ್ಯಾಷನಲ್ ಸಂಗತಿಗಳನ್ನು ಬಿಡಬೇಕಾಗಿದೆ. ಹಾಗಾಗಿ ನಾವು ತಗೊಂಡೋಗ್ಬೇಕಾಗಿರೋದು ಮುಂದಕ್ಕೆ ರ್ಯಾಷನಲ್ ಆದಂತಹ ಮತ್ತು ಮನುಷ್ಯರಿಗೆ ಹೆಚ್ಚು ಉಪಯುಕ್ತವಾದಂತಹ ಸಂಗತಿಗಳನ್ನ ಮುಂದಕ್ಕೆ ಕೊಂಡೊಯ್ಯುವ ಕೆಲಸವನ್ನ ಮಾಡಬೇಕು ನಾವು. ಮಂಟೇಸ್ವಾಮಿ ಕಾವ್ಯದಲ್ಲೇ ಇರುವ ಅನೇಕ ಫ್ಯೂಡಲ್ ಆದಂತಹ ಸಂಗತಿಗಳನ್ನ ನಾವು ಫಿಲ್ಟರ್ ಮಾಡದೆ ಹೋದ್ರೆ, ಅದನ್ನು ಸೆಲೆಬ್ರೇಟ್ ಮಾಡೋದಕ್ಕೆ ಶುರು ಮಾಡಿದ್ರೆ ಮುಂದೆ ನಿರ್ಮಾಣ ಆಗುವಂತಹ ರಾಷ್ಟ್ರ ಯಾವುದು ಅಥವಾ ಮುಂದೆ ನಿರ್ಮಾಣ ಆಗಬಹುದಾದಂತಹ ಒಂದು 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 ನಾಡಿನ ಮನಸ್ಥಿತಿ ಯಾವುದು, ಯಾವ ತರ ಇರ್ತದೆ ಅನ್ನೋದನ್ನ ನಿರ್ಧಾರ ಮಾಡಬೇಕಾಗ್ತದೆ. ವಚನಗಳಲ್ಲಿ ಮುಖ್ಯವಾಗಿ ಬಸವಣ್ಣನವರನಲ್ಲಿ ಆ ಒಂದು ಪುರುಷ ಮನಸ್ಥಿತಿ ಇನ್ನೂ ಇದೆ ಅಂತ ಹೇಳಿ ಇತ್ತೀಚೆಗೆ ವಿನಯ ಒಕ್ಕುಂದ ಅವರು ಮಾತಾಡಿದ್ದು ಬಹಳ ಸದ್ದಾಯ್ತು, ತುಂಬಾ ಟ್ರೋಲ್ ಮಾಡಿದ್ರು ಅವರನ್ನ ಅಂತ. ಹಾಗಾಗಿ ನಾವು ಇರ್ಯಾಷನಲ್ ಆಗಿರುವಂತಹ ಅಂಶಗಳು ಅನೇಕರಲ್ಲಿ ಇರ್ಲಿಕ್ಕೆ ಸಾಧ್ಯ ಮತ್ತು ಅನೇಕ ಸಂಗತಿಗಳಲ್ಲಿ ಇರ್ಲಿಕ್ಕೆ ಸಾಧ್ಯ. ಅದು ಇವತ್ತಿನ ಸಂದರ್ಭದಲ್ಲಿ ಅದು ರ್ಯಾಷನಲ್ ಎಷ್ಟರ ಮಟ್ಟಕ್ಕೆ ಅಂತೇಳಿ ನಾವು ಫಿಲ್ಟರ್ ಮಾಡಿ ನಿರ್ಧಾರ ಮಾಡಿ ಮುಂದಕ್ಕೆ ತಗೊಂಡೋಗ್ಬೇಕಾಗಿದೆ. ಮತ್ತೆ ಇನ್ನೊಂದು ಒಂದು ದೊಡ್ಡ ಸಂಗತಿ ಏನಂತಂದ್ರೆ, ಸಂಸ್ಕೃತ ಲಿಟ್ರೇಚರ್ ಅನ್ನು ಸಂಪೂರ್ಣವಾಗಿ ರಿಜೆಕ್ಟ್ ಮಾಡುವಂತ ಒಂದು ಒಂದು ಸಂಗತಿ ಕೂಡ ನಡೀತಾ ಇದೆ ಅಂತ ಬೇರೆ ಬೇರೆ ಕಾರಣಗಳಿಗೆ. ಅದರ ಅಗತ್ಯ ಇಲ್ಲ ಅಂತ ಅನಿಸ್ತಿದೆ ನನಗೆ. ಯಾಕೆಂದ್ರೆ ಸಂಸ್ಕೃತವನ್ನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಎರಡು ಭಾಗ ಮಾಡಿದ್ರು ಅವರು. ಒಂದು ವೇದಗಳು ಮತ್ತು ಉಪನಿಷತ್ತುಗಳ ಅವಧಿಯ ಒಂದು ಭಾಗ ಮತ್ತು ಆನಂತರದ ಇನ್ನೊಂದು ಭಾಗ ಮಾಡಿದ್ರು ಅವರು ಅಂತ. ಮನುಸ್ಮೃತಿ ಮತ್ತು ಆನಂತರದ ಸ್ಮೃತಿಗಳು ಆ ಇನ್ನೊಂದು ಭಾಗ. ಹಾಗಾಗಿ ವೇದಗಳಲ್ಲಿ ಇರುವ ಅನೇಕ ಉಪಯುಕ್ತ ಸಂಗತಿಗಳ ಬಗ್ಗೆ ಕೂಡ ಜಗ ಭಾರತದ ಪ್ರಮುಖ ಚಿಂತಕರು ಅದನ್ನ ಕೆಲಸ ಮಾಡಿದ್ರು. ಅದು ಅಪೌರುಷೇಯ ಅಂತ ಹೇಳಿ ಆ ತರ ಒಂದು ವ್ಯಾಖ್ಯಾನ ಮಾಡಿ ಬಿಟ್ಬಿಟ್ಟಿದ್ದಾರೆ. ಆ ಥರದ್ದೇನು ಇರ್ಲಿಲ್ಲ. ಆ ಆದರೆ ಅಲ್ಲಿರುವ ಅನೇಕ ಜನಸಾಮಾನ್ಯರ ಬದುಕಿನ ಕುರಿತಾದಂತಹ ಸಂಗತಿಗಳು ಇದ್ದು, ಆ ಜನಸಾಮಾನ್ಯರ ನೋವುಗಳು, ತೊಡಲಾಟಗಳ ಕುರಿತು ಕೂಡ ಇವು ಋಗ್ವೇದದಲ್ಲೂ ಇದಾವೆ. ಆ ಉಪನಿಷತ್ತುಗಳಲ್ಲೂ ಕೂಡ ಅನೇಕ ದಮನಿತ ವರ್ಗಗಳಿಂದ ಬಂದ ಋಷಿಗಳು ಕೆಲಸ ಮಾಡಿದ್ದಾರೆ. ಕುವೆಂಪು ಅವರ ಮೂರು ಮುಖ್ಯವಾಗಿರುವಂತಹ ಸಂಗತಿಗಳು ಅವರ ಐಡಿಯಾಲಜಿಗಳೇನಿದಾವಲ್ಲ ಅಷ್ಟು ಕೂಡ ಉಪನಿಷತ್ತುಗಳಿಂದ ತಗೊಂಡಿದ್ದವರು ಅಂತ. ಸರ್ವೋದಯದ ಕಲ್ಪನೆ, ಸಮನ್ವಯದ ಕಲ್ಪನೆ ಮತ್ತು ಪೂರ್ಣ ದೃಷ್ಟಿಯ ಕಲ್ಪನೆ ಅವರು ಉಪನಿಷತ್ತುಗಳಿಂದ ತಗೊಂಡಿದ್ದವರು. ಹಾಗಾಗಿ ಮತ್ತೆ ಕವಿಗಳು ಅಂತ ಅನ್ನಿಸ್ಕೊಂಡವರು ಅಥವಾ ಸಾಹಿತ್ಯದ ಕೆಲಸ ಮಾಡೋರು ಆ, ಮತ್ತೆ ಲಿಂಕ್ ಮಾಡ್ಕೊಳ್ಬೇಕಾಗಿರುವಂತ ಅಗತ್ಯ ಇದೆ. ಅದಕ್ಕೆ ಹೇಳಿದ್ದೆ ನಾನು, ಪರಂಪರೆಯ ಜ್ಞಾನ ತುಂಬಾ ಅಗತ್ಯ ಇದೆ ಅಂತ. ಪರಂಪರೆಯನ್ನ ಸಂಪೂರ್ಣ ರಿಜೆಕ್ಟ್ ಮಾಡುವಂತ ಅಗತ್ಯ ಇಲ್ಲ. ಮತ್ತೆ ಮತ್ತೆ ಪರಂಪರೆಗೆ ಹೋಗ್ಬೇಕಾಗಿದೆ. ಅಲ್ಲಿರಬಹುದಾದಂತಹ ರ್ಯಾಷನಲ್ ಅಂಶಗಳನ್ನ ತಗೊಂಡು ನಾವು ಮುಂದಕ್ಕೆ ಹೋಗ್ಬೇಕಾಗಿದೆ. ರಿಜೆಕ್ಷನ್ ಅನ್ನೋದು ಹೇಟ್ರೆಡ್ನೆಸ್ನ ಇನ್ನೊಂದು ರೂಪ ಅನ್ನೋದನ್ನ ನಾವು ಗಮನಿಸಬೇಕು. ನಾನು ಕಡೆಯದಾಗಿ ಋಗ್ವೇದದಲ್ಲಿ ಬರುವ ಒಂದು ಒಂದು ಪದ್ಯವನ್ನ ಓದ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತೇನೆ ಅಂತ. ಅದಕ್ಕೂ ಮೊದಲು ಆ ಪದ್ಯದ ಕೆಲಸ, ಕಾವ್ಯದ ಕೆಲಸ ಮಾಡ್ತಿರೋರು ಎರಡ್ ಸಾವಿರದ ಹದಿನಾರರಲ್ಲಿ ಬಾಬ್ ಡಿಲಾನ್ಗೆ ನೊಬೆಲ್ ಅವಾರ್ಡ್ ಬಂದಾಗ ಬಹುಶಃ ಸಾಹಿತ್ಯ ಪ್ಯೂರ್ ಲಿಟರರಿ ವರ್ಕ್ ನಾವು ಮಾಡ್ತಾ ಇದ್ದೀವಿ, ಕಾವ್ಯದ ಕೆಲಸ ಮಾಡ್ತಿದ್ದೀವಿ ಅಂದವರೆಲ್ಲ ಬೆಚ್ಚ ಬಿದ್ದಿದ್ರು. ಆದ್ರೆ ಬಾಬ್ ಡಿಲಾನ್ ಆ, ಆತ ಸ್ವತಃ ಲಿರಿಕ್ಸ್ ರೈಟರು ಮತ್ತು ಸಿಂಗರ್. ಅದು ಅದು ಆ ಆ ಪರಂಪರೆ. ಅವನು ಅಮೆರಿಕದ ಸೋಷಲಿಸ್ಟ್ ಮೂವ್ಮೆಂಟ್ ನಿಂದ ಬಂದವನು. ಆ, ಬಂದು ಪೊಯೆಟ್ರಿಯ ಕೆಲಸವನ್ನ, ಪೊಯೆಟ್ರಿ ಅನ್ನೋದಕ್ಕಿಂತ ಅವನು ಒಬ್ಬ ಹಾಡುಗಾರನಾಗಿ ಮತ್ತು ಗೀತ ರಚನಕಾರನಾಗಿ ಕೆಲಸ ಮಾಡಿದವನು. ಅವನ ಪೊಯೆಟ್ರಿಯನ್ನ ಗಮನಿಸ್ತಾ ಇದ್ರೆ ಅದನ್ನ ಮುಂದಿನ ದಿನಗಳಲ್ಲಿ ಯಾರಾದ್ರೂ ಆ ಬಾಬ್ ಡಿಲಾನ್ ಅನ್ನು ಕೂಡ ಕನ್ನಡಕ್ಕೆ ತರಬೇಕಾಗಿರುವಂತ ಅನಿವಾರ್ಯತೆ ಇದೆ ಅಂತ ಕಾಣ್ತದೆ ಅಂತ. ತುಂಬಾ ಸಾಂದ್ರವಾಗಿರುವಂತ ಒಂದು ಪೊಯೆಟ್ರಿಯನ್ನ ಅವನು ಬರೆದಿದ್ದಾನೆ. ಪೊಯೆಟ್ರಿ ಯಾಕೆ ಇವತ್ತು ದುರ್ಬಲಗೊಳ್ತಾ ಇದೆ ಅಂದ್ರೆ, ಒಂದು ಆ ಆ ಅನುಭವವೇ ಇಲ್ಲದೆ ಬರಿತಾ ಇರುವಂತ ಒಂದು ಒಂದು ಪರಿಸ್ಥಿತಿ ಇದೆ, ಒಂದು ತೆಳುವಾದಂತಹ ಪರಿಸ್ಥಿತಿ ಭಾರತದ ಮತ್ತು ಜಗತ್ತಿನ ಭಾಷ ಜಗತ್ತಿನ ಎಲ್ಲ ಕಡೆ ಇದೆ. ನಾನು ಗಮನಿಸ್ತಿರುವ ಹಾಗೆ ಮತ್ತು ನಾನು ರಿವ್ಯೂಗಳನ್ನು ನೋಡ್ತಿದ್ದೇನೆ ನೋಡ್ತಿರ್ತೇನೆ ನಾನು, ಎಲ್ಲ ಭಾಷೆಗಳಲ್ಲೂ ಈ ಕ್ರೈಸಿಸ್ ಅನ್ನ ಹೇಳ್ತಾ ಇದ್ದಾರೆ ಅವರು ಅಂತ, ಪೊಯೆಟ್ರಿಯ ಕ್ರೈಸಿಸ್ ಅನ್ನ ಹೇಳ್ತಾ ಇದ್ದಾರೆ ಅವರು. ಯಾಕೆಂದ್ರೆ ಬಹಳ ನ್ಯಾರೋ ಆಗ್ತಾ ಇರೋ ಕಾರಣಕ್ಕೆ, ಅನುಭವ ಕಡಿಮೆ ಆಗ್ತಿರೋ ಕಾರಣಕ್ಕೆ ಇದಾಗ್ತಿದೆ. ಇನ್ನು ಒಂದು ಎರಡನೇದು, ಜಗತ್ತು ಬಹಳ ವೇಗವಾಗಿ ಬದಲಾವಣೆ ಆಗ್ತಾ ಇದೆ ಅಂತ. ಸುಮಾರು ಮೂರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ಕಂಡುಕೊಂಡಂತ ಒಂದು ಮರದ ನೇಗಿಲು ಮತ್ತು ಒಂದು ಕುಡುಗೋಲು, ಈ ಈ ಎರಡು ಸಾವಿರದ ಒಂಬೈನೂರ ತೊಂಬತ್ತರ ಹೊತ್ತಿಗೆ ಹೆಚ್ಚು ಕಡಿಮೆ ಡಿಸ್ಪ್ಲೇಸ್ ಆಗಿದ್ದು ಅಂತ. ನಾಲ್ಕು ಸಾವಿರ ವರ್ಷಗಳ ಕಾಲ ಹಂಗೇ ಉಳಿದಿದ್ವು ಜನರ ಬದುಕಿನ ಜೊತೆನಲ್ಲಿ, ಕೃಷಿ ಜೊತೆನಲ್ಲಿ ಅಂತ. ಆದ್ರೆ ಇವತ್ತು ಹಂಗಿಲ್ಲ ಅದು ಅಂತ. ಇವತ್ತು ಅತ್ಯಂತ ವೇಗವಾಗಿ ಜಗತ್ತು ಬದಲಾಗ್ತಿದೆ. ಕಳೆದ ಮೂವತ್ತು ವರ್ಷಗಳಲ್ಲಿ ಸಾಹಿತಿಗಳು ಮತ್ತು ಕವಿಗಳ ಕೈಗೆ ಸಿಗದಷ್ಟು ವೇಗವಾಗಿ ಆ, ಜಗತ್ತು ಬದಲಾಗಿದೆ. ಇವತ್ತಿನವರೆಗೂ ಕೂಡ ಜಾಗತೀಕರಣ ಮತ್ತು ಇವತ್ತಿನ ಮೂವತ್ತು ವರ್ಷಗಳಲ್ಲಿ ಆಗ್ತಿರುವಂತ ಬದಲಾವಣೆಗಳು, ತಲ್ಲಣಗಳನ್ನ ಹಿಡಿದು ದಾಖಲಿಸಿದ ಒಂದು ಅದ್ಭುತ ಕಥೆಯನ್ನು, ಒಂದು ಅದ್ಭುತ ಕವಿತೆಯನ್ನು ನನಗೆ ಓದೋದಕ್ಕಾಗ್ಲಿಲ್ಲ ಅಂತ.
ಸಾವಿರದ ಒಂಬೈನೂರ ತೊಂಬತ್ತರ ನಂತರ ಉಂಟಾದ ತಲ್ಲಣಗಳೇನಿದಾವಲ್ಲ, ಜಗತ್ತು ಜನಸಮುದಾಯಗಳು ಎದುರಿಸ್ತಾ ಇರುವಂತಹ ಸಂಕಷ್ಟಗಳು ಮತ್ತು ಅನುಭವಗಳು ಇತ್ಯಾದಿಗಳು ಇದಾವಲ್ಲ, ಅವುಗಳನ್ನ ಹಿಡಿದು ದಾಖಲಿಸಿದ ಒಂದು ಅದ್ಭುತ ಕಥೆಯಾಗಲಿ, ಕಾದಂಬರಿಯಾಗಲಿ, ಕವಿತೆಯಾಗಲಿ ನನಗಂತೂ ಸಿಕ್ಲಿಲ್ಲ. ನಿಮ್ಗೆ ಸಿಕ್ಕಿದ್ರೆ ದಯಮಾಡಿ ಶೇರ್ ಮಾಡ್ಕೊಳ್ಳಿ ನೀವು. ಏಕೆಂದ್ರೆ ಅಷ್ಟು ವೇಗವಾಗಿ ಬದಲಾಗ್ತಾ ಇದೆ. ಅದನ್ನು ಹಿಡಿದು ದಾಖಲಿಸೋದಕ್ಕೆ ಬೇಕಾದಂತಹ ಸಿದ್ಧತೆಯೋ ಆ ಅಥವಾ ಮನಸ್ಥಿತಿಯೋ ಅಥವಾ ಅಧ್ಯಯನವೋ ನಮ್ಮ ಯೂನಿವರ್ಸಿಟಿಗಳು ಮಾಡ್ತಾ ಇಲ್ಲ ಮತ್ತು ಆ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇರೋರು ಕೂಡ ಮಾಡ್ತಾ ಇಲ್ಲ. ಈ ಸಂದರ್ಭದಲ್ಲಿ ಬಾಬಿಲಾನ್ನ ಜಾನ್ರ್ ಇದೆಯಲ್ಲ, ಅದು ತುಂಬಾ ಮುಖ್ಯ ಅಂತೇಳಿ ನನಗೆ ಅನಿಸ್ತದೆ. ಮತ್ತು ಆಫ್ರಿಕನ್ ಬ್ಲೂ ಮ್ಯೂಸಿಕ್ ಅಂತ ಏನ್ ಕರಿತಾ ಇದ್ರು, ಯುರೋಪಿನ ಮೇಲೆ ಇನ್ಫ್ಲೂಯೆನ್ಸ್ ಮಾಡಿತ್ತು, ಅದು ಕೂಡ ತುಂಬಾ ಮುಖ್ಯ. ಆ ಆ ಅಲ್ಲೂ ಕೂಡ ತುಂಬಾ ಅದ್ಭುತವಾಗಿರುವಂತ ಕಾವ್ಯ ಸೃಷ್ಟಿ ಆಗ್ತಾ ಇದೆ ಅಂತ. ಋಗ್ವೇದದ ಹತ್ತನೇ ಮಂಡಲದಲ್ಲಿ ಒಂದು ಒಂದು ಪದ್ಯ ಬರ್ತದೆ ಅಂತ, ಅದು ಬಹುಶಃ ಈ ಇತ್ತೀಚೆಗೆ ಯಾರು ಬರೆದು ಹೋಗಿದ್ದಾರೆ ಅನ್ನೋ ತರ ಇದೆ. ಇದು ಒಂದು ಬೋದಿಲೇರನ ಆ ಪದ್ಯದ ಮಾದರಿಯ ಒಂದು ಪದ್ಯ ಇದು. ಬೀಸುಗಾಳಿಯ ಶಿಖರಗಳ ಎತ್ತರದ ಮರಗಳಿಂದ ಚಿಮ್ಮುತ್ತವೆ ಈ ಉರಟಣೆಗಳು, ನೆಲ ಮುಟ್ಟುತ್ತಲೇ ನನ್ನನ್ನು ಸಾಗಿಸುತ್ತವೆ. ನನಗೆ ಹೆಚ್ಚು ಪ್ರಿಯ ಈ ಪಗಡೆ, ಅದೆಂದೂ ನಿದ್ದೆ ಹೋಗದು ಮುಜಾವನನ ಸ್ವಂತ ಸೋಮರಸದ ಆಳವಾದ ದಾಹಕ್ಕಿಂತ ಅಂತ. ನನಗೆ ಹೆಚ್ಚು ಪ್ರಿಯ ಈ ಪಗಡೆ, ಅದೆಂದೂ ನಿದ್ದೆ ಹೋಗದು ಮುಜಾವನ್ನ ಸ್ವಂತ ಸೋಮರಸದ ಆಳವಾದ ದಾಹಕ್ಕಿಂತ. ಅವಳು ಎಂದಿಗೂ ನನ್ನ ನೋಯಿಸಿದವಳಲ್ಲ, ನನ್ನ ಮೇಲೆ ಕೋಪಗೊಳ್ಳಲೂ ಇಲ್ಲ. ನನ್ನ ಗೆಳೆಯರು ಮತ್ತು ನನಗೆ ಸದಾ ದಯಾಳು. ಪಗಡೆ ಎಂಬ ಏಕೈಕ ಅಂಶವೇ ನನಗೆ ಅಂತಿಮ. ಅದಕ್ಕೋಸ್ಕರ ನನ್ನ ಸ್ವಂತ ಸಮರ್ಪಿತ ಸತಿಯನ್ನು ದೂರ ಮಾಡಿಕೊಂಡೆನು ನಾನು. ನನ್ನ ಸತಿ ನನ್ನಿಂದ ದೂರವಿರುವಳು, ಆಕೆಯ ತಾಯಿ ನನ್ನನ್ನು ದ್ವೇಷಿಸುವಳು. ಈ ಪಾಪಿಯನ್ನು ಸಮಾಧಾನ ಮಾಡುವವರಾರೂ ಇಲ್ಲ. ಮುದಿಯಾದ ದುರ್ಬಲವಾದ ದುಬಾರಿ ಕುದುರೆಯಂತೆ ಪಗಡೆಯಾಡುವವನ ಯಾವ ಲಾಭವೂ ಸಿಗದು ನನಗೆ. ಪಗಡೆಯ ದುರಾಸೆಗೆ ಆ ಓಟದ ಜೂಜು ಕುದುರೆಗೆ ಸಂಪತ್ತು ಒಪ್ಪಿಸಿದ ಅವನ ಸತಿಯನ್ನು ಇತರರು ನೇವರಿಸುವರು. ಅವನ ತಂದೆ ತಾಯಿ ಸೋದರರು ಹೇಳುವರು, ಗೊತ್ತಿಲ್ಲ ಅವನು ನಮಗೆ, ಕಟ್ಟಿ ಕರೆದೊಯ್ಯಿರಿ ನಿಮ್ಮೊಡನೆ ಅಂತ. ಅವನ ತಂದೆ ತಾಯಿ ಸೋದರರು ಹೇಳುವರು, ಗೊತ್ತಿಲ್ಲ ಅವನು ನಮಗೆ ಕಟ್ಟಿ ಗೊತ್ತಿಲ್ಲ ಅವನು ನಮಗೆ ಕಟ್ಟಿ ಕರೆದೊಯ್ಯಿರಿ ನಿಮ್ಮೊಡನೆ ಅಂತ. ಇವುಗಳೊಂದಿಗೆ ಇನ್ನು ಆಡಬಾರದೆಂದು ನಿರ್ಧರಿಸಿದಾಗ ಗೆಳೆಯರು ಬಿಟ್ಟು ಹೋಗುವರು, ಗೆಳೆಯರು ಬಿಟ್ಟು ಹೋಗುವರು ನನ್ನ ಏಕಾಂಗಿಯಾಗಿ ಬಿಟ್ಟು. ಹಾಸಿನ ಮೇಲೆ ಎಸೆದ ಕಂದು ಪಗಡೆಗಳು ಉರುಳಿದಾಗ ಒಬ್ಬ ಮೃದು ಹುಡುಗಿಯಂತೆ ಭೇಟಿಯ ಸ್ಥಳಕ್ಕಾಗಿ ಹುಡುಕುತ್ತೇನೆ.
ಕೆಳಮುಖವಾಗಿ ಉರುಳುತ್ತವೆ ಅವು, ನಂತರ ಚಂಗನೆ ಮೇಲಕ್ಕೆ ಚಿಮ್ಮುತ್ತವೆ. ಕೈ ಇಲ್ಲದ ಅವು ಕೈ ಇರುವ ಮನುಷ್ಯರನ್ನು ಆಡಿಸುತ್ತವೆ. ಕೈ ಇಲ್ಲದ ಅವು ಕೈ ಇರುವ ಮನುಷ್ಯನನ್ನು ಆಡಿಸುತ್ತವೆ. ಹಾಸಿನ ಮೇಲೆ ಬಿದ್ದ ಅವು ಮಾಂತ್ರಿಕ ಕೆಂಡಗಳ ಮುದ್ದೆಗಳಂತೆ ಸ್ವತಃ ತಣ್ಣಗಿದ್ದರೂ ಹೃದಯವನ್ನು ಸುಟ್ಟು ಬೂದಿ ಮಾಡುತ್ತವೆ. ಜೂಜುಕೋರನ ಸತಿ ಅನಾಥೆಯಾಗುತ್ತಾಳೆ. ದುರ್ದೈವಿ ತಾಯ ಮನೆ ಇಲ್ಲದ ಅಲೆದಾಡುವ ಮಗನ ಬಗ್ಗೆ ಶೋಕಿಸುತ್ತಾಳೆ ನಿರಂತರ ಭಯದಲ್ಲಿ. ಸಾಲದಲ್ಲಿ ಶ್ರೀಮಂತಿಕೆಯನ್ನು ಹುಡುಕುತ್ತಾ ಅವನು ರಾತ್ರಿಯ ವೇಳೆಗೆ ಹೋಗುತ್ತಾನೆ ಇತರರ ಮನೆಗಳಿಗೆ. ಖಿನ್ನನಾಗುತ್ತಾನೆ ಜೂಜುಗಾರ. ಒಬ್ಬ ಗೃಹಿಣಿಯನ್ನು, ಇನ್ನೊಬ್ಬನ ಸತಿಯಾಗಿರುವವಳನ್ನು ಆತನ ಸುವ್ಯವಸ್ಥಿತ ನಿವಾಸವನ್ನು ನೋಡುವಾಗ ಕಂದು ಓಟದ ಕುದುರೆಗಳ ಜೋಡಿಸುತ್ತಾನೆ ಕಂದು ಓಟದ ಕುದುರೆಗಳ ಜೋಡಿಸುತ್ತಾನೆ ಬೆಳಗಿನ ಜಾವದಲ್ಲಿ. ಬೆಂಕಿ ತಣ್ಣಗಾದಾಗ ಬಹಿಷ್ಕೃತನಾಗಿ ಕುಸಿಯುತ್ತಾನೆ. ಇದು ಋಗ್ವೇದದಲ್ಲಿ ಜೂಜುಗಾರನ ಬಗ್ಗೆ ಬರೆದಿರುವಂತ ಒಂದು ಒಂದು ಹಾಡಿದು ಒಂದು. ಹಾಗಾಗಿನೇ ಅದು ಅಪೋ ಅಲ್ಲ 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 ಇಲ್ಲ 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 ಋಗ್ವೇದದ ಹತ್ತನೇ ಮಂಡಲದಲ್ಲಿ ಬಂದಿರೋದು.
ಬೋಧನೆಯ ಪದ್ಯ ಅಲ್ವಾ ಇದು? ಅಲ್ಕೇಶ್
ಗ್ರಿಫಿತ್ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಇಂಗ್ಲಿಷ್ಗೆ, ಅದನ್ನು ಕನ್ನಡಕ್ಕೆ ಚಂದ್ರಪ್ಪ ಮತ್ತು ಪ್ರದೀಪ್ ಅನ್ನೋರು ಭಾವಾನುವಾದ ಮಾಡಿದ್ದಾರೆ ಅಂತ.
ಇದರಲ್ಲೇ ಪುರುಷ ಸೂಕ್ತ ಕೂಡ ಹತ್ತನೇ ಮಂಡಲದಲ್ಲೇ ಬರ್ತದೆ ಪೂರ್ತಿ.
ಪುರುಷ ಸೂಕ್ತದಲ್ಲಿ ಬರ್ತದೆ. ಆದ್ರೆ ಈ ತರದ ಅನೇಕ ಸಂಗತಿಗಳು ಅಲ್ಲೂ ಇದಾವೆ ಅಂತ. ಪೊಯೆಟ್ರಿಯ ಕಾರಣಕ್ಕಾಗಿ, ಜನಸಾಮಾನ್ಯರ ಬದುಕಿನ ಅನುಭವಗಳ ಕಾರಣಕ್ಕಾಗಿ ಕೂಡ ಮತ್ತೆ ಮತ್ತೆ ಅದನ್ನು ಜ್ಞಾಪಿಸ್ಬೇಕಾಗಿದೆ. ನಾನು ಆಗ್ಲೇ ಅರ್ಲಿ ಇಂಡಿಯನ್ಸ್ ಪುಸ್ತಕ ಮೆನ್ಷನ್ ಮಾಡಿದೆ. ನಾನು ಕಲ್ಕತ್ತಾ ಯೂನಿವರ್ಸಿಟಿನಲ್ಲಿ ಕಾನಡ್ ಸಿನ್ಹಾ ಅಂತ ಒಬ್ರು, ಬಹುಶಃ ನನ್ನ ನನಗಿಂತ ಒಂದ್ ಸ್ವಲ್ಪ ಸಣ್ಣ ವಯಸ್ಸಿನ ಒಬ್ಬ ಪ್ರೊಫೆಸರ್ ಅಂತ, ಆ ಈ ಏರಿಯಾಗಳಲ್ಲಿ ತುಂಬಾ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ ಅವರು ಅಂತ. ಅವರು ಮಹಾಭಾರತದ ಮೇಲೆ ಮತ್ತು ವೇದಗಳ ಮೇಲೆ ಮತ್ತು ಮನುಷ್ಯರ ಚಲನೆಯ ಮೇಲೆ, ಮನುಷ್ಯರ ವಿಕಾಸದ ಮೇಲೆ, ಆಧುನಿಕ ಸಂಗತಿಗಳ ಮೇಲೆ ತುಂಬಾ ಕೆಲಸ ಮಾಡ್ತಿದ್ದಾರೆ ಅವರು. ಹಾಗಾಗಿ ಆ ಈ ತರದ ಈ ತರದ್ದು ಸಂಗತಿಗಳನ್ನ ಮತ್ತೆ ಮತ್ತೆ ಹುಡ್ಕೊಳ್ಬೇಕಾಗಿದೆ. ಪರಂಪರೆ, ನಮ್ಮ ಪರಂಪರೆ ಯಾವುದು ಅನ್ನೋದನ್ನ ನಾವು ನಿರ್ಧಾರ ಮಾಡ್ಕೋಬೇಕು. ಅದಕ್ಕೆ ನಾನು ಹೇಳಿದ್ದು ರ್ಯಾಷನಲ್ ಆಗಿರುವಂತ ಸಂಗತಿಗಳೇನು, ಇರ್ಯಾಷನಲ್ ಆಗಿರೋ ಸಂಗತಿಗಳೇನು, ಎಷ್ಟು ಆ ನಾವು ಮುಂದಕ್ಕೆ ತಗೊಂಡೋಗೋದಕ್ಕೆ ಸಾಧ್ಯ, ಬಿಟ್ ಎಷ್ಟನ್ನ ಬಿಟ್ಟು ಹೋಗ್ಬೇಕು ಅನ್ನೋದನ್ನ ನಿರ್ಧಾರ ಮಾಡ್ಕೊಳ್ಬೇಕು ಅಂತೇಳಿ ಅನಿಸ್ತಿದೆ. ಪೊಯೆಟ್ರಿ ಬರೆಯೋರು
ಮುಜಾವರ್ ಅಂತ ನೀವು ಮೆನ್ಷನ್ ಮಾಡಿದ್ರೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ.
ಮುಜಾವನ ಅನ್ನೋದು, ಮುಜಾವತ್ ಅನ್ನೋದೊಂದು ಪರ್ವತಗಳು. ಋಗ್ವೇದಗಳಲ್ಲಿ, ಮುಖ್ಯವಾಗಿ ಋಗ್ವೇದದಲ್ಲಿ ಮುಜಾವತ್ ಪರ್ವತಗಳ ಬಗ್ಗೆ ಬರ್ತದೆ ಅದು. ಆ ಮುಜಾವತ್ ಪರ್ವತಗಳು ಆ ಪೂರ್ವ ಇರಾನ್ ಭಾಗದಲ್ಲಿ ಮತ್ತು ಪಶ್ಚಿಮ ಅಫ್ಘಾನಿಸ್ತಾನದ ಭಾಗಗಳಲ್ಲಿ ಇರೋದು. ಆ ಋಗ್ವೇದದ ತುಂಬಾ ಮುಜಾವತ್ ಪರ್ವತಗಳ ಬಗ್ಗೆ ಪ್ರಸ್ತಾವ ಆಗಿದೆ. ಮುಜಾವತ್ ಪರ್ವತಗಳಲ್ಲಿ ಆ ಅತ್ಯಂತ ಹೆಚ್ಚು ಕಟುವಾದ ರಸ ಸುರಿಸುವ ಗಾಂಜಾ ಸೊಪ್ಪು ಸಿಗ್ತಾ ಇತ್ತು ಅನ್ನೋದ್ರ ಅನ್ನೋದು ಋಗ್ವೇದದಲ್ಲಿ ಆ ಅದರ ಪ್ರಸ್ತಾಪ ಕೂಡ ಇದೆ ಅದು ಅಂತ. ಹಾಗಾಗಿ ಅವರು ಯುದ್ಧಗಳನ್ನ ಗೆದ್ದದ್ದೇ ಆ ಹಾಲು ಜೇನು ಎರಡನ್ನು ಆ ಈ ಗಾಂಜಾ ಸೊಪ್ಪಿನ ಜೊತೆ ಅರೆದು ಕುಡಿಸಿ ಯುದ್ಧಗಳಿಗೆ ಕುದುರೆಗಳನ್ನು ಮತ್ತು ಮನುಷ್ಯರನ್ನು ಕಳಿಸ್ತಾ ಇದ್ರು ಅಂತ.
ನೀವು ಹೇಳಿದಾಗ ಮೊದಲು ಹೇಳಿದಾಗೆ ಪ್ರೀ ಡಿಸ್ಪರ್ಷನ್ ಡೇಸ್ಗೆ ನಮ್ಮ ಋಗ್ವೇದ ಹೋಗುತ್ತಾ ಅಂತ.
ಅಂದ್ರೆ
ಪ್ರೀ ಡಿಸ್ಪರ್ಷನ್ ಅಂದ್ರೆ ಆರ್ಯನ್ಸ್ ಅಲ್ಲಿಂದ ಹೊರಟು
ಇಲ್ಲ, ಡಿಸ್ಪರ್ಸ್ ಆಗಿ ಸೆಟ್ಲ್ ಆಗ್ತಿರೋ ಕಾಲದ್ದು ಋಗ್ವೇದದ ಕತೆ ಅದು.
ಸೊ ಮುಜಾವತ್ನಲ್ಲಿ ಇದೆಲ್ಲ ಮೂಲ ಇದೆಯಾ ಅಂತ ಒಂದು ಪ್ರಶ್ನೆ ಹುಟ್ಟುತ್ತೆ.
ಮುಜಾವತ್ತಲ್ಲ, ಅದಕ್ಕೂ ಹಿಂದಕ್ಕೆ ಹೋಗ್ತದೆ ಅದು. ಹ್ಮ್ ವೆಸ್ಟರ್ನ್ ಸ್ಟೆಪ್ ಇಂದ ಅವರು ಮೂವ್ ಆದಾಗ ಅದೊಂದು ದೊಡ್ಡ ಕತೆ ಅದು ಅಂತ. ಒಂದು ಅದನ್ನೇ ಬೇರೆ ಸರಿ ಮಾತಾಡೋಣ, ಇದು ಸಮಯದ ಕೊರತೆ ಕೂಡ ಇದೆ ಇದು. ಹಾಗಾಗಿ ಈ ಮತ್ತೆ ಇವೆಲ್ಲವೂ ಕೂಡ ಗೇಯ ಗುಣವನ್ನ ಬಿಟ್ಕೊಟ್ಟಿರ್ಲಿಲ್ಲ. ಕವಿಗಳು ಬರಿತಾ ಇರುವವರು ಅದನ್ನು ಗಮನಿಸಬೇಕು ಅದು. ಯಾಕೆಂದ್ರೆ ನವ್ಯದವರು ಆ ಮಾಡಿದ ದೊಡ್ಡ ಅನಾಹುತ, ಮೇಷ್ಟ್ರು ಒಪ್ತಾರಿಲ್ಲ ಗೊತ್ತಿಲ್ಲ ನನಗೆ, ಅನಾಹುತ ಏನಂತಂದ್ರೆ ಸ ಕಾವ್ಯಕ್ಕೆ ಇದ್ದ ಒಂದು ಗೇಯ ಗುಣವನ್ನ ಆ, ಅದನ್ನ ಕತ್ತರಿಸಿ ಹಾಕಿದ್ರು ಅವರು. ಆ ಅದನ್ನ ಮತ್ತೆ ವಾಪಸ್ ತಗೊಂಡು ಬಂದಿದ್ದು ದಲಿತ ಚಳುವಳಿ, ಬಂಡಾಯ ಚಳುವಳಿಯೂ ಅಲ್ಲ, ದಲಿತ ಚಳುವಳಿ. ದಲಿತ ಚಳುವಳಿ ಕಾವ್ಯವನ್ನ ಮತ್ತೆ ಜನರ ಬಳಿಗೆ ತಗೊಂಡು ಬಂತು. ನವೋದಯದವರು ಏನ್ ಮಾಡಿದ್ರು, ಮತ್ತೆ ದಲಿತ ಚಳುವಳಿ ಅದನ್ನ ಜನರ ಬಳಿಗೆ ಮತ್ ಜನ ಚಳುವಳಿಗಳ ಬಳಿಗೆ ತಗೊಂಡು ಬಂದು ಜನರ ಜೊತೆಯಲ್ಲಿ ಕಾವ್ಯವನ್ನ ಉಸಿರಾಟ ಮಾಡೋದಕ್ಕೆ ಬಿಟ್ರು ಅವರು ಅಂತ. ಆದ್ರೆ ನವ್ಯದವರು ಡಿಸ್ಕನೆಕ್ಟ್ ಮಾಡಿದ್ರು ಆ ಮುಖ್ಯವಾಗಿ. ಆದ್ರೆ ನವ್ಯದವರು ಇನ್ನೊಂದು ರಾಜಕಾರಣ ಮಾಡಿದ್ರು, ಇನ್ಕ್ಲೂಡಿಂಗ್ ಎಲಿಯಟ್ ಅದನ್ನ ಕೆಲಸ ಮಾಡಿದ್ರು, ಅಡಿಗರು ಮಾಡಿದ್ರು ಅಂತ. ಆ ನಾಸ್ಟಾಲ್ಜಿಯಾ ಅಂತ ಏನ್ ಕರಿತೀವಿ, ನಾಸ್ಟಾಲ್ಜಿಕ್ ಆಗಿರುವಂತ ಇಮೇಜ್ಗಳನ್ನ, ಮೆಟಫರ್ಗಳನ್ನ ತಗೊಂಡ್ ಬಂದ್ರು ಅವರು ಅಂತ. ಅವು ನೀವು ಅಡಿಗರ ಪದ್ಯದೊಳಗಡೆ ಪದ್ಯಗಳಲ್ಲಿ ಬರುವಂತ ನಾಸ್ಟಾಲ್ಜಿಕ್ ಆಗಿರುವಂತ ಇಮೇಜ್ಗಳನ್ನ ಒಂದು ಪಟ್ಟಿ ಮಾಡಿದ್ರೆ ಅದೇ ಒಂದು ಶ್ರೀರಾಮನಿಂದ ಹಿಡಿದು ಹಿಮಾಲಯದವರೆಗೆ ಅನೇಕ ಇಮೇಜ್ಗಳನ್ನ ತಗೊಂಡ್ ಬಂದ್ರು. ಅಮ್ನೇಸಿಯಾ ಬೇರೆ, ನಾಸ್ಟಾಲ್ಜಿಯಾ ಬೇರೆ ಅಂತ. ನಾಸ್ಟಾಲ್ಜಿಯಾ ಇದೆಯಲ್ಲ, ನಾಸ್ಟಾಲ್ಜಿಯಾ ಅನೇಕ ಅನೇಕ ಸಂದರ್ಭಗಳಲ್ಲಿ ಅದೊಂದು ಆ ಕೆಲವು ಕೆಲವರಿಗೆ ಬೇಕಾದಂತಹ ರಾಜಕಾರಣದ ಟೂಲ್ಗಳಾಗಿ ಕೂಡ ಬಳಕೆ ಆಗಿದ್ದಾವೆ ಅಂತ. ಎಲಿಯಟ್ ಬಗ್ಗೆ ಕೂಡ ಈ ತರದ ಒಂದು ಆ, ಆರೋಪ ಇದೆ. ಅವನು ವೆಸ್ಟ್ಲ್ಯಾಂಡ್ ಬರೆದಾಗ ಬಳಸಿದ ಇಮೇಜ್ಗಳ ಬಗ್ಗೆ ಕೂಡ ಈ ತರದ ಒಂದು ಆರೋಪ ಇದೆ. ಬೈಬಲ್ ಅನ್ನ ಇಟ್ಕೊಂಡು ಬರೆದಾಗ ಅದೊಂದು ದೊಡ್ಡ ಆ, ಚರ್ಚೆಗೆ ಆ, ಮಾಡ್ಬೇಕಾಗಿರೋ ಚರ್ಚೆ ಮಾಡ್ಬೇಕಾಗಿರುವಂತ ಸಂಗತಿ. ಆ ಇಷ್ಟು ಹೊತ್ತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ಸಾಹಿತ್ಯ ಅಕಾಡೆಮಿಯವರಿಗೆ ಮತ್ತು ಅಕಾಡೆಮಿಯ ನನ್ನ ಪ್ರೀತಿಯ ಗುರುಗಳಾದ ಕಲ್ಗುಡಿ ಮೇಷ್ಟ್ರಿಗೆ ಮತ್ತು ಅವರೆಲ್ಲ ತಂಡಕ್ಕೆ ಮತ್ತು ನಿಮ್ಮೆಲ್ಲರಿಗೂ ನಮಸ್ಕಾರಗಳು.